ನಮಸ್ಕಾರ, ನಾನು ಡಾಕ್ಟರ್ ಶ್ರೀಕಂಠಮೂರ್ತಿ, ನನ್ನ ಹೆಂಡತಿ ವಿಭಾ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆ ಸಮೀಪದ ಅಶ್ವತ್ಥಪುರದಲ್ಲಿ ಪಂಡ್ರಮಜಲು ಕುಟುಂಬಕ್ಕೆ ಸೇರಿದವರು. ವಿಭಾ ಟೀಚರ್ ಆಗಿದ್ದವಳು, ಈಗ ಮನೆಯೊಡತಿಯಾಗಿದ್ದಾಳೆ. ನಾನು ಪ್ರಾಧ್ಯಾಪಕ ಆಗಿದ್ದವನು, ನಿವೃತ್ತನಾಗಿದ್ದೀನಿ. ಆದರೆ ಅಧ್ಯಾಪನ ಕೆಲಸವನ್ನು ಮುಂದುವರಿಸಿದ್ದೀನಿ. ಸದ್ಯ ನಾವು ಬೆಂಗಳೂರಿನಲ್ಲಿ ಮನೆ ಮಾಡ್ಕೊಂಡಿದ್ದೀವಿ. ನಮಗೆ ಒಬ್ಬಳು ಮಗಳು ಸೋಹಂ, MTech ಪದವೀಧರೆ, ಮದುವೆಯಾಗಿದೆ, ಪ್ರತಿಷ್ಠಿತ ಸಂಸ್ಥೆಯೊಂದರಲ್ಲಿ ಉದ್ಯೋಗಿಯಾಗಿದ್ದಾಳೆ. ಗಂಡ ಶ್ರೀಕಾಂತ್ ಜೊತೆಗೆ ನೆಮ್ಮದಿಯಾಗಿದ್ದಾಳೆ. ನಮಗಿಬ್ಬರಿಗೂ ಯಾವತ್ತೂ ಹಣ, ಆಸ್ತಿ ಆಕರ್ಷಣೆ ಅನಿಸ್ಲಿಲ್ಲ, ಅಧಿಕಾರದ ದಾಹ ಉಂಟಾಗಲಿಲ್ಲ, ಕೀರ್ತಿಯ ಬೆನ್ನು ಹತ್ತಲಿಲ್ಲ, ಯಾರ ಮುಂದೂ ಕೈ ಚಾಚಲಿಲ್ಲ, ಯಾರಿಗೂ ಕೇಡು ಬಗೆಲಿಲ್ಲ. ದೇವರು, ದೈವಗಳ, ಗುರು ಹಿರಿಯರ ಅನುಗ್ರಹವನ್ನು ನಂಬಿದ್ದೀವಿ. ಹಾಸಿಗೆ ಇದ್ದಷ್ಟು ಕಾಲ್ಚಾಚಿದ್ದೀವಿ. ಉಸಿರಾಟದ ಪ್ರತಿ ಕ್ಷಣವನ್ನು ಕೂಡ ನಾವು ಸಂಪೂರ್ಣವಾಗಿ ಜೀವಿಸಿದ್ದೀವಿ. ಕೈಗೊಂಡ ಪ್ರತಿಯೊಂದು ಪ್ರಯತ್ನದಲ್ಲೂ ಪರಿಪೂರ್ಣ ತೃಪ್ತಿಯನ್ನು ಕಂಡುಕೊಂಡಿದ್ದೀವಿ. ಕಾಹಿ ನಾಹಿ ಅಣು ಮಾತ್ರ ಹೇ ಸಂಶಯ ಸಿತಾರ, ಪಾವನ ರಾಮ ಪತಿತ ಪಾವನ ರಾಮ, ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್. ದೇಶದ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ಕಾರ್ಯಕ್ರಮ ನಿರೂಪಣೆ ಮಾಡಿದ ಹೆಗ್ಗಳಿಕೆ ಇದೆ. ನೂರಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ, ದೂರದರ್ಶನದಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡಿದ ಅನುಭವ ಇದೆ. ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದೀವಿ. ಕುಟುಂಬದ, ಸಮಾಜದ ಜವಾಬ್ದಾರಿಗಳಿಗೆ ಹೆಗಲು ಕೊಟ್ಟಿದ್ದೀವಿ. 10 ಹಲವು ದೇಶಗಳನ್ನು ಸುತ್ತಿದ್ದೀವಿ. ಖಾಸಗಿ ಪತ್ರಿಕೆಗಳನ್ನು ನಡೆಸಿದ್ದೀವಿ. ಕಷ್ಟ ಬಂದಾಗ ಕೊರಗ್ತಾ ಕೂರಲಿಲ್ಲ, ಬೇರೆಯವರ ಏಳಿಗೆಯನ್ನು ಕಂಡು ಅಸೂಯೆ ಪಡಲಿಲ್ಲ. ನಮ್ಮ ಸುಖ ದುಃಖಗಳ ಸಂಪೂರ್ಣ ಹೊಣೆಯನ್ನು ನಾವೇ ಹೊತ್ತು ಜೀವನವನ್ನು ಸಂಭ್ರಮಿಸಿದ್ದೀವಿ.
ನಮ್ಮ ಬದುಕಿನ ಸಂತಸದ ಕ್ಷಣಗಳನ್ನು, ಪ್ರವಾಸಗಳ ಅನುಭವಗಳನ್ನು, ಕೈಗೊಂಡ ಚಟುವಟಿಕೆಗಳನ್ನು ಅಸೀಮ ಬದುಕು ಶೀರ್ಷಿಕೆಯ ಯೂಟ್ಯೂಬ್ ವಾಹಿನಿಯಲ್ಲಿ ದಾಖಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ವಿಷಯ ಆಸಕ್ತಿಕರ ಅನಿಸಿದ್ರೆ ವಾಹಿನಿಯಲ್ಲಿರುವ ವಿಡಿಯೋಗಳನ್ನು ನೋಡಿ, ಆಡಿಯೋಗಳನ್ನು ಕೇಳಿ, ಅವು ಖುಷಿ ಕೊಟ್ಟರೆ ಲೈಕ್ ಮಾಡಿ.
ಪ್ರಯತ್ನ ಮೆಚ್ಚುಗೆ ಆದರೆ Subscribe ಮಾಡಿ.
ಧನ್ಯವಾದಗಳು.
ಧನ್ಯವಾದಗಳು.